ನಾನು ನಿನ್ನ ಜೊತೆಗೆ ಇರ್ತೀನಿ, ನನಗೆ ನೀನು ಮಾತ್ರ ಬೇಕು ಅಂತ ಕಣ್ಣೊರೆಸ್ಕೊಂಡು ಹೇಳಿದೆ. ಏನಾಯಿತು, ಈ ಪುಟ್ಟ ನಾಯಿ ಮರಿ ಯಾಕಿಷ್ಟು ದೊಡ್ಡ ನಿರ್ಧಾರ ತಗೊಂಡಿದೆ ಅಂತ ನನ್ನ ಗದ್ದವನ್ನು ಹಿಡಿದು ತಲೆ ಎತ್ತಿಸಿ ಕೇಳ್ದ. ನಾನು ಮಾತನಾಡೋದ್ರಿಂದ ಎಲ್ಲರೂ ನೋವಿನಿಂದ ಬಳಲ್ತಾರೆ, ನಿಜವಾಗಿಯೂ ಇಲ್ಲಿ ಏನೂ ಇಲ್ಲ ಎಂದು ಹೇಳುತ್ತಾ ನನ್ನ ಎದೆ ಮೇಲೆ ಕೈ ಇಟ್ಟು ತೋರಿಸ್ದೆ. ನಾನು ನನ್ನವನು ಎಂದು ತಿಳಿದು ತಮಾಷೆಗಾಗಿ ಮಾತ್ರ ಮಾತನಾಡ್ತೀನಿ. ಇಷ್ಟು ದಿನ ಮನಸ್ಸಿನಲ್ಲಿದ್ದ ಎಲ್ಲ ಮಾತುಗಳು ನಿನ್ನ ಹತ್ರ ಮಾತ್ರ ಹೊರಗೆ ಬಂದಿವೆ. ನಿನ್ನ ಬಿಟ್ಟು ನನ್ನ ಬೇರೆ ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ ಎಂದು ಅವನನ್ನೇ ನೋಡ್ತಾ ಹೇಳಿದೆ. ಕ್ರಿಶ್ ಏನಾದರೂ ಬೇಜಾರು ಮಾಡಿದ್ನಾ ಎಂದು ಅವನು ಕೇಳ್ದ. ಇಲ್ಲ ಇಲ್ಲ, ಕ್ರಿಶ್ ಏನೂ ಹೇಳಲಿಲ್ಲ, ನಾನು ಸಾಮಾನ್ಯವಾಗಿ ಹೇಳ್ತಿದ್ದೀನಿ. ಕ್ರಿಶ್ ಜೊತೆ ಸಂಬಂಧ ಬೆಳೆಸ್ಕೊಳ್ಬೇಕು ಅಂದ್ಕೊಂಡಿದ್ರು ನಾನೇ ಅದನ್ನು ನಿಲ್ಲಿಸ್ತಿದ್ದೀನಿ. ನನಗೆ ಯಾವುದೇ ಸಂಬಂಧಗಳು ಬೇಡ ಅಂತ ಹೇಳಿದೆ. ಸರಿ, ಈಗೇನು ಯೋಚಿಸಬೇಡ ಅಂತ ಹೇಳ್ದ. ಮೌನವಾಗಿ ಅವನ ಎದೆ ಮೇಲೆ ಮುಖ ಇಟ್ಟು ಕಣ್ಮುಚ್ಚಿ ಮಲಗಿದೆ. ಯಾವಾಗ ನಿದ್ದೆಗೆ ಜಾರಿದೆ ಅಂತ ನನಗೆ ಗೊತ್ತಾಗಲಿಲ್ಲ. ಅಗಸ್ತ್ಯನಿಗೆ ಒಂದು ತಿಂಗಳು ವಿಶ್ರಾಂತಿ ತೆಗೆದುಕೊಳ್ಬೇಕು ಅಂತ ಡಾಕ್ಟರ್ ಹೇಳಿದರು. ಮರುದಿನ ಸಂಜೆ ನಾವು ಭಾರತಕ್ಕೆ ಹೊರಟವು. ನಾನು ಕಿಟಕಿ ಪಕ್ಕದಲ್ಲಿ ಕುಳಿತಿದ್ರೆ ನನ್ನ ಪಕ್ಕದಲ್ಲಿ ಅಗಸ್ತ್ಯ, ಅವನ ಪಕ್ಕದಲ್ಲಿ ಕ್ರಿಶ್ ಕುಳಿತಿದ್ರು. ಕಿಟಕಿಯಿಂದ ಹೊರಗೆ ನೋಡುತ್ತಾ ಅವನಿಗಾಗಿ ಇಷ್ಟು ದೂರ ಬಂದ ನನ್ನನ್ನು ನೋಡಿ ನಾನೇ ನಕ್ಕೊಂಡೆ. ಬೆಳಗ್ಗೆ ಆಗುವಷ್ಟರಲ್ಲಿ ಹೈದರಾಬಾದ್ನಲ್ಲಿ ವಿಮಾನ ಇಳಿದಿತ್ತು. ನೇರವಾಗಿ ಅವನ ಮನೆಗೆ ನನ್ನನ್ನು ಕರ್ಕೊಂಡು ಹೋದನು. ಕ್ರಿಶ್ ನಮ್ಮ ಜೊತೆ ಬರಲಿಲ್ಲ. ಅವನ್ಯಾಕೆ ಅಲ್ಲಿ ಒಬ್ಬನೇ ಇರ್ತಿದ್ದಾನೆ ಅಂತ ನನಗೆ ಗೊತ್ತಿಲ್ಲ. ಅವನ ಕುಟುಂಬದ ಬಗ್ಗೆ ನಾನೇನೂ ಕೇಳಲಿಲ್ಲ. ಒಂದು ಕಾಲದಲ್ಲಿ ಆ ಕೋಣೆಗೆ ಬರಲು ಹೆದರ್ತಿದ್ದೆ. ಆದರೆ ಈಗ ಅದು ನನ್ನದೆಂಬ ಭಾವನೆ ಮೂಡಿ ಬಹಳ ಖುಷಿಯಾಯಿತು. ಫ್ರೆಶ್ ಆಗಿ ಹಾಸಿಗೆ ಮೇಲೆ ಒರಗಿದೆ. ಡ್ಯಾಡಿಯನ್ನು ಬೇಗ ಭೇಟಿ ಮಾಡಲು ಅಗಸ್ತ್ಯನನ್ನು ಬೇಗ ಹೋಗೋಣ ಅಂತ ಹೇಳ್ತಾ ಇದ್ದೆ. ಈಗ ತಾನೇ ಬಂದಿದ್ದೀವಿ, ನನ್ನ ಕೈ ಸ್ವಲ್ಪ ನೋವು ಕೊಡ್ತಿದೆ, ಸಂಜೆ ಹೋಗೋಣ ದಯವಿಟ್ಟು ಅಂತ ಅವನು ಹಾಸಿಗೆ ಮೇಲೆ ಮಲಗ್ದ. ಅವನನ್ನು ಹಾಗೆ ಬಿಟ್ಟು ಹೋಗೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಪ್ರಜ್ಞೆ ತಪ್ಪಿ ಹೋಗಿದ್ದ ನನ್ನ ಒಂದು ವಾರ ಕಣ್ಣು ಮಿಟುಕಿಸದೆ ನೋಡ್ಕೊಂಡಿದ್ದ. ಅವನಂತೆ ನಾನೇನು ಮಾಡದಿದ್ದರೂ ನನ್ನ ಪ್ರೀತಿಯನ್ನು ಮಾತ್ರ ತೋರಿಸುತ್ತಲೇ ಇರ್ತೇನೆ.
ಮರುದಿನ ನಮ್ಮ ಡ್ಯಾಡಿ ಹತ್ರ ಹೋದವು. ನನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡಿದ್ದೆ. ನಮ್ಮ ಡ್ಯಾಡಿಯನ್ನು ನೋಡಿದ ಕೂಡಲೇ ಭಾವುಕಳಾದೆ. ಈ ಹಿಂದಿಗಿಂತ ಬಹಳ ಚೇತರಿಸ್ಕೊಂಡಿದ್ರು. ಕುಳಿತಿದ್ದ ಡ್ಯಾಡಿಯನ್ನು ನೋಡಿ ಹತ್ರ ಹೋಗಿ ತಪ್ಕೊಂಡೆ. ಶ್ರೀ ಬೇಬಿ ಎಂದು ಡ್ಯಾಡಿ ನನ್ನ ತಲೆ ನೇವರಿಸುತ್ತಾ ಇದ್ದರು. ಡ್ಯಾಡಿ ಹೇಗಿದ್ದೀರಿ ಅಂತ ಕೇಳಿದೆ. ನನ್ನ ನೋಡಿಕೊಳ್ಳಲು ಇವರೆಲ್ಲ ಇದ್ದಾರಲ್ಲ, ನಿನ್ನ ತಲೆಗೆ ಇದು ಏನು ಕಟ್ಟಿದೆ ಎಂದು ಕೇಳಿದರು ಡ್ಯಾಡಿ. ಆ ಪಟ್ಟಿಯನ್ನು ತೆಗೆಯಲು ಮರೆತಿದ್ದೇನೆ ಎಂಬ ವಿಷಯ ನೆನಪಾಯ್ತು ನನಗೆ. ಗೋಡೆಗೆ ತಲೆ ತಾಗಿ ಸಣ್ಣದಾಗಿ ಗಾಯ ಆಯಿತು ಡ್ಯಾಡಿ, ಅದು ಯಾವಾಗಲೂ ಗುಣ ಆಗಿದೆ, ನಾನೇ ಪಟ್ಟಿ ತೆಗಿಲಿಲ್ಲ, ಮರೆತಿದ್ದೆ ಅಂತ ಸುಳ್ಳು ಹೇಳಿ ವಿಷಯ ಮುಚ್ಚಿ ಹಾಕಿದೆ. ಅಷ್ಟೊತ್ತಿಗಾಗಲೇ ತುಂಬ ದಿನಗಳಾಗಿದ್ದರಿಂದ ಗಾಯಗಳು ವಾಸಿಯಾಗಿತ್ತು. ಆಗ ನನಗೆ ಒಂದು ಒಳ್ಳೆಯ ಸುದ್ದಿ ತಿಳಿಯಿತು. ನಮ್ಮ ಆಸ್ತಿಯೆಲ್ಲ ನಮಗೆ ವಾಪಸ್ ಬಂದಿದೆಯಂತೆ, ನಮ್ಮ ಮನೆಗಳು, ಮುಖ್ಯವಾಗಿ ಅಮ್ಮನ ಒಡವೆಗಳು ಕೂಡ. ಡ್ಯಾಡಿ ಮಾತು ಕೇಳಿ ತಲೆ ತಿರುಗಿಸಿ ಅಗತ್ಯನ ಕಡೆ ನೋಡಿದೆ. ಅವನು ನನ್ನ ಕಡೆ ನೋಡಿ ಸಣ್ಣದಾಗಿ ನಕ್ಕ. ಇಷ್ಟು ದಿನ ನನಗೆ ಒಂದೇ ಚಿಂತೆ ಇತ್ತು, ಅಗತ್ಯನಿಂದ ಹಣ ತೆಗೆದುಕೊಳ್ಳೋದು ನನಗೆ ಇಷ್ಟ ಇರಲಿಲ್ಲ. ಅವನು ನನ್ನನ್ನು ನೋಡ್ಕೊಳ್ತಾನೆ, ಏಕೆಂದರೆ ನಾನು ಅವನ ಹೆಂಡತಿ ಆಗ್ತೀನಿ. ಅಷ್ಟೇ ಅಲ್ಲದೆ ಡ್ಯಾಡಿಗೂ ಕೂಡ ಅವನೇ ಎಲ್ಲವನ್ನ ಮಾಡ್ತಿದ್ರೆ ಬೇಜಾರಾಗ್ತಿತ್ತು. ಡ್ಯಾಡಿಗೂ ಅದೇ ಭಾವನೆ ಇತ್ತು. ಕಣ್ಣೀರಿನಿಂದ ಅವನ ಕಡೆ ನೋಡಿದೆ. ಧನ್ಯವಾದ ಎಂದು ತುಟಿಯಲ್ಲಿ ಹೇಳಿದೆ. ಆ ಮಾತಿಗೆ ಅವನು ಗಂಭೀರವಾಗಿ ನನ್ನ ಕಡೆ ನೋಡ್ದ. ನಾನು ಸಣ್ಣದಾಗಿ ನಕ್ಕೆ. ಬಹಳ ಹೊತ್ತು ಡ್ಯಾಡಿಯೊಂದಿಗೆ ಮಾತನಾಡಿ ವಿಶ್ರಾಂತಿ ತೆಗೆದುಕೊಳ್ಳಿ ಎಂದು ಹೇಳಿ ಹೊರಗೆ ಬಂದವು. ಹೊರಗೆ ಬಂದ ಕೂಡಲೇ ಅಗತ್ಯನನ್ನು ಗಟ್ಟಿಯಾಗಿ ತಪ್ಕೊಂಡೆ. ಹೇ ರಾಕ್ಷಸಿ, ಎಲ್ಲರೂ ನೋಡ್ತಿದ್ದಾರೆ ಬಿಡು ಅಂತ ಅವನನ್ನು ತಲೆ ನೇವರಿಸ್ತಾ ಹೇಳ್ದ. Thank you, thank you ಅಂತ ಭಾವುಕಳಾಗಿ ಹೇಳಿದೆ. ಆ ರಾಮನಿಗೆ ನಾಲ್ಕು ಏಟು ಹಾಕದೆ ಎಲ್ಲವೂ ವಾಪಸ್ ಬರುವಂತೆ ಮಾಡ್ದ ಎಂದು ಸಣ್ಣ ನಗುವಿನೊಂದಿಗೆ ಹೇಳ್ದ. ಏನು ರಾಮ್ ಇನ್ನು ನಿನ್ನ ಹತ್ರನೇ ಇದ್ದಾನಾ ಅಂತ ಕೇಳಿದೆ. ಕಣ್ಣು ತಿರುಗಿಸಿ ಭುಜಗಳನ್ನ ಕುಗ್ಗಿಸ್ತಾ ಅವನ ಪಾಪ ಅಲ್ವಾ ಅಂತ ನಾನು ಹೇಳಿದ ಕೂಡಲೇ ನನ್ನ ಸೊಂಟದ ಮೇಲೆ ಅವನ ಹಿಡಿತ ಗಟ್ಟಿಯಾಯಿತು. ಬಿಡು ಸ್ವಾಮಿ, ಇದು ಆಸ್ಪತ್ರೆ ಅಂತ ಹೇಳ್ದ. ಅನಗತ್ಯ ಕನಿಕರ ಬೇಡ, ನಮಗೆ ಕೆಟ್ಟದ್ದು ಮಾಡೋರನ್ನ ಕ್ಷಮಿಸೋ ಒಳ್ಳೆ ಅಭ್ಯಾಸ ನನಗಿಲ್ಲ ಅಂತ ನನ್ನನ್ನು ಬಿಟ್ಟ. ಈಗ ತಾನೇ ಡ್ಯಾಡಿ ಹೇಳಿದ್ರು ಕೇಳಿಲ್ವಾ, ರಾಮ್ ತಾಯಿ ರಾಮ್ಗಾಗಿ ಬೇಸರ ಪಟ್ಕೊಂಡಿದ್ದಾರಂತೆ ಅಂತ ಹೇಳಿದೆ. ನಿಜವಾದ ವಿಷಯ ತಿಳಿದ್ರೆ ಇನ್ನಷ್ಟು ಬೇಜಾರು ಮಾಡ್ಕೊಳ್ತಾರೆ, ಅದಕ್ಕಿಂತ ಇದೇ ಉತ್ತಮ ಇರ್ಬೋದು ಅಂತ ಹೇಳ್ದ.
ನಾನೇನು ಮಾತಾಡಲು ಆಗಲಿಲ್ಲ. ಡಾಕ್ಟರ್ ಅಂಕಲ್ ಹತ್ರ ಮಾತನಾಡಲು ಹೋದೆವು. ಈ ಮಧ್ಯೆ ಸುದರ್ಶನ್ ಅಂಕಲ್, ವಿನ್ನಿ ಕೂಡ ಬಂದರು. ಮತ್ತೆ 2 ದಿನಗಳಲ್ಲಿ ಡ್ಯಾಡಿಗೆ ಆಪರೇಷನ್ ಮಾಡಬೇಕು ಅಂತ ಡಾಕ್ಟರ್ ಅಂಕಲ್ ಹೇಳಿದರು. ಸರಿ ಅಂತ ಅಗಸ್ತ್ಯ ಹೇಳ್ದ. 10 ದಿನಗಳ ಕಾಲ ಅವಲೋಕನದಲ್ಲಿ ಇರ್ತಾರೆ. ಸರಿ ಆದರೆ ಮನೆಗೆ ಕರ್ಕೊಂಡು ಹೋಗ್ಬೋದು, ಇಲ್ದಿದ್ರೆ ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ ಅಂತ ಹೇಳಿದರು. ಅಲ್ಲೇ ಬಹಳ ಹೊತ್ತು ಕಳೆದವು. ಅಗಸ್ತ್ಯನಿಗೆ ಆಫೀಸ್ ಕೆಲಸಗಳು ಇದ್ದಿದ್ದರಿಂದ ಹಾಗೆಯೇ ಆಫೀಸ್ಗೆ ಹೋದನು. ಕೈಗೆ ತೊಂದರೆ ಇದೆ ಎಂದು ನಾನು ಬೇಡ ಅಂದರೂ ಅವನು ಕೇಳಲಿಲ್ಲ. ನಾನು ಹೋಗಲೇಬೇಕು ಅಂತ ನಿರ್ಧರಿಸಿದೆ. ಡ್ಯಾಡಿಗೆ ಶಸ್ತ್ರಚಿಕಿತ್ಸೆ ಶುರು ಮಾಡಿದ ನಂತರ ಅವರನ್ನು ಸಂಪೂರ್ಣವಾಗಿ ಅವರ ಅವಲೋಕನದಲ್ಲಿ ಇಡ್ತಾರೆ. ಬೆಳಿಗ್ಗೆ ಆಫೀಸ್ನಲ್ಲಿ, ರಾತ್ರಿ ಆಸ್ಪತ್ರೆಯಲ್ಲಿ ಇರ್ಬೋದು ಅಂತ ಅಂದ್ಕೊಂಡು ಅವನು ಹೋದ ನಂತರ ನಾನಿದ್ದ ರೂಮ್ಗೆ ಹೋದೆ. ನಾನು ಏನಾಗೋದೆ ಅಂತ ಗೊತ್ತಿಲ್ಲದೆ ಆ ಮನೆಯ ಮಾಲೀಕರು ನನ್ನನ್ನು ನೋಡಿದ ಕೂಡಲೇ ಇದು ಅದು ಅಂತ ಶುರು ಮಾಡಿಕೊಂಡ್ರು. ಅಪಘಾತವಾದ ವಿಷಯ ಹೇಳಿ ಪ್ಯಾರಿಸ್ಗೆ ಹೋಗಬೇಕಾಯಿತು ಎಂದು ಸಂಕ್ಷಿಪ್ತವಾಗಿ ವಿವರಿಸಿ ಆ ತಿಂಗಳ ಬಾಡಿಗೆಯನ್ನು ಕೊಟ್ಟು ನನ್ನ ವಸ್ತುಗಳನ್ನ ತೆಗೆದುಕೊಂಡು ಆಫೀಸ್ಗೆ ಹೊರಟೆ ನನ್ನ ಸ್ಕೂಟಿಯಲ್ಲಿ. ಸ್ಕೂಟಿಯನ್ನು ಸರಿ ಮಾಡಿಸ್ಕೊಟ್ಟು ವಿನ್ನಿಗೆ ಮನಸ್ಸಿನಲ್ಲಿಯೇ ಧನ್ಯವಾದ ಹೇಳಿಕೊಂಡೆ. ಆಫೀಸ್ ಒಳಗೆ ಕಾಲಿಟ್ಟ ಕೂಡಲೇ ಎಲ್ಲರೂ ವಿಚಿತ್ರವಾಗಿ ನನ್ನ ಕಡೆ ನೋಡಿದ್ರು. ನನ್ನ ಟೇಬಲ್ ಖಾಲಿ ಇತ್ತು. ಹೋಗಿ ಕುಳಿತುಕೊಂಡು ಮ್ಯಾನೇಜರ್ಗೆ ಇಮೇಲ್ ಹಾಕಿದೆ. ನನ್ನ ಕೆಲಸವನ್ನು ನಾನು ನೋಡಿಕೊಳ್ಳಲು ಶುರು ಮಾಡಿದೆ. ನಾನು ಬಂದಿದ್ದೆ ಮಧ್ಯಾಹ್ನ, ಆದ್ದರಿಂದ ಸಂಜೆವರೆಗೆ ಕೆಲಸ ಮಾಡಿದೆ. ಅಗಸ್ತ್ಯನ ಕ್ಯಾಬಿನ್ ಕಡೆ ಹೋದೆ. ಅಷ್ಟೊತ್ತಿಗಾಗಲೇ ಎಲ್ಲರೂ ಹೋಗಿದ್ರು. ನನ್ನ ಎದುರಿಗೆ ಕಂಡ ದೃಶ್ಯ ನೋಡಿ ನನಗೆ ತುಂಬ ಕೋಪ ಬಂತು. ಕೋಪವನ್ನು ಹಲ್ಲು ಕಚ್ಚಿ ಹಿಡಿದು ಹಾಗೆ ನೋಡ್ತಾ ಇದ್ದೆ. ನಮ್ಮ ರಾವಣ ಆ ಕಡೆ ತಿರುಗಿ ಫೋನಲ್ಲಿ ಮಾತನಾಡ್ತಿದ್ದಾನೆ. ಅವನ PA Sunanda ನಮ್ಮ ರಾವಣನಿಗೆ ಹಿಂದಿನಿಂದ ಫ್ಲೈಯಿಂಗ್ ಕಿಸ್ ಕೊಡ್ತಿದ್ದಾಳೆ. ಅದನ್ನು ನೋಡಿ ನನಗೆ ಮೈ ಉರಿದು ಹೋಯಿತು. ಸರ್ ಎಂದು ಗಟ್ಟಿಯಾಗಿ ಹೇಳಿದೆ. ಸುನಂದ ಹೆದರ್ಕೊಂಡು ಸರಿ ಮಾಡಿಕೊಂಡ್ಳು. ಫೋನಲ್ಲಿ ಮಾತನಾಡ್ತಾ ಹಿಂದಿರುಗಿ ನನ್ನ ಕಡೆ ನೋಡಿ 5 ನಿಮಿಷ ಅಂತ ಸನ್ನೆ ಮಾಡಿ ಸ್ವಲ್ಪ ದೂರ ಹೋದ. ಸುನಂದ ದಿಕ್ಕು ನೋಡುತ್ತಾ ನಾನು ಹತ್ತಿರ ಹೋದ ಕೂಡಲೇ ನನ್ನ ಕಡೆ ನೋಡಿ ಮುಗುಳ್ನಗುತ್ತಾ, ಹಾಯ್ ಮೇಡಮ್, ಸರ್ ಜೊತೆ ಕೆಲಸ ಇದೆಯಾ ಅಂತ ಕೇಳಿದ್ಲು. ಅವಳು ಮಾಡಿದ ಓವರ್ ಆ್ಯಕ್ಷನ್ಗೆ ನನಗಾಗಲೇ ಕೋಪ ಬಂದಿತ್ತು. ಹೌದು ಇದೆ, ಸರ್ ಬಂದರೆ ಮನೆಗೆ ಹೋಗಬೇಕು, ಆಮೇಲೆ ಸರ್ ಜೊತೆ ತುಂಬ ಕೆಲಸ ಇದೆ ಅಂತ ನೇರವಾಗಿ ಸುನಂದ ಕಡೆ ನೋಡ್ತಾ ಹೇಳಿದೆ. ನನ್ನ ಮಾತುಗಳಿಗೆ ಸುನಂದಾಗೆ ಆಘಾತವಾಯಿತು. ಏನು ಮಾತಾಡ್ತಿದ್ದೀರಿ ಮೇಡಮ್ ಅಂತ ಕೇಳಿದ್ಲು.
ಸರ್ ಜೊತೆ ಏನು ಕೆಲಸ ಇದೆ ಅಂತ ಕೇಳಿದೆಯಲ್ಲ, ಇದೆ ಅಂತ ಹೇಳ್ತಿದ್ದೆ ಎಂದು ಮುಗ್ಧಳಂತೆ ಹೇಳಿದೆ. ಮೇಡಮ್ ಎಂದು ತಡಬಡಾಯಿಸ್ತಾ ಇದ್ದಾಗ ಇನ್ನೊಮ್ಮೆ ಸರ್ ಕಡೆ ನೋಡಿದ್ರೆ ನಿನ್ನ ಕಣ್ಣು ಕೀಳ್ತೀನಿ ಅಂತ ಕೋಪದಿಂದ ಹೇಳಿದೆ. ನನ್ನ ಮಾತಿಗೆ ಸುನಂದ ಕೋಪ ಬಂತು. ಸರ್ ಏನಾದರೂ ನಿಮ್ಮ ಆಸ್ತಿನ ನೋಡದೇ ಇರೋದಕ್ಕೆ ನಿನಗೇನಾದರೂ ರೈಟ್ಸ್ ಬರೆದುಕೊಟ್ಟಿದ್ದಾರಾ ಅಂತ ರೇಗ್ತಾ ಕೇಳಿದ್ಲು. ನನ್ನ ಆಸ್ತಿಯೋ ಅಲ್ವೋ ಈಗಲೇ ಗೊತ್ತಾಗುತ್ತೆ ಕಾಯಿ ಅಂತ ಹೇಳಿದೆ. ನಾವು ವಾದ ಮಾಡ್ತಿರುವಾಗಲೇ ಅಗಸ್ತ್ಯ ಬಂದ. ಹೋಗೋಣವಾ ಎಂದು ವಾಚ್ ಕಡೆ ಒಮ್ಮೆ ನೋಡಿ ನನ್ನ ಕಡೆ ನೋಡ್ದ. ಕೆಲಸ ಮುಗೀತಾ ಅಂತ ನಾನು ಕೇಳಿದೆ. ಇಲ್ಲ, ಮನೆಗೆ ಹೋದ್ಮೇಲೆ ನೋಡ್ಕೊಳ್ಳೋಣ ಬಾ, ಭುಜ ನೋವು ಕೊಡ್ತಿದೆ, ಮನೆಗೆ ಹೋಗಿ ವಿಶ್ರಾಂತಿ ತಗೊಳ್ಬೇಕು ಅಂತ ಹೇಳ್ದ. ಅಲ್ಲಿ ಸುನಂದ ಇದ್ದಾಳೆ ಅಂತ ಮರೆತು ನಾವಿಬ್ಬರು ಏನೇನೋ ಮಾತಾಡ್ಕೊಳ್ತಿದ್ವು. ಅವಳು ಕಣ್ಣು ಕಿರಿದು ಮಾಡಿ ಆಶ್ಚರ್ಯದಿಂದ ನಮ್ಮ ಕಡೆಗೆ ನೋಡ್ತಿದ್ಲು. ಸ್ವಲ್ಪ ಮುಂದೆ ಬಂದು ಸುನಂದ ಕಡೆ ನೋಡಿದ ಅಗಸ್ತ್ಯ, ನೀನು ಮನೆಗೆ ಹೋಗು, ನಾಳೆ ಕೆಲಸ ಎಲ್ಲವನ್ನ ನಿಗದಿಪಡಿಸು, ಮ್ಯಾನೇಜರ್ಗೆ ವಿಷಯ ತಿಳಿಸು, ನಾಳೆ ಆಫೀಸ್ ಬರ್ತಿಲ್ಲ ಅಂತ ಎಂದು ಅಗಸ್ತ್ಯ ಸುನಂದ ಕಡೆ ನೋಡ್ತಾ ಹೇಳ್ದ. ಆಗವಳು ಸರಿ ಅಂದ ಹಾಗೆ ತಲೆ ಅಲ್ಲಾಡಿಸಿದ್ಲು. ನಿನ್ನನ್ನು ಯಾರು ಆಫೀಸಿಗೆ ಬರೋದು ಕೇಳಿದ್ರು ಎಂದು ನನ್ನ ಭುಜದ ಸುತ್ತಲೂ ಕೈ ಹಾಕಿ ನಡೆಸ್ಕೊಂಡು ಲಿಫ್ಟ್ ಕಡೆ ಹೋಗ್ತಿದ್ದ. ನೀನೊಬ್ಬನೇ ಕಷ್ಟಪಡ್ತೀಯ ಅಂತ ನಾನು ಬಂದೆ ಎಂದು ಅವನನ್ನೇ ನೋಡಿ ನಗ್ತಾ ಹಿಂದೆ ತಿರುಗಿ ಸುನಂದ ಕಡೆ ನೋಡಿ ಕಣ್ಣು ಹೊಡೆದೆ. ಆಗ ನನಗೆ ಗೊತ್ತಿರಲಿಲ್ಲ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ. ಮರುದಿನವೇ ನಮ್ಮಿಬ್ಬರ ಬಗ್ಗೆ ಎಲ್ಲ ಹರಡ್ತಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನನ್ನ ಫ್ಲ್ಯಾಟ್ಗೆ ಹೋಗೋಣ ದಯವಿಟ್ಟು ಎಂದು ನಾನು ಕೇಳಿದೆ. ಬೇಡ, ಬೆಳಗ್ಗೆ ಮತ್ತೆ ಆಸ್ಪತ್ರೆಗೆ ಹೋಗಬೇಕು, ಮತ್ತೆ ಅಲ್ಲಿಂದ ಮನೆಗೆ ಹೋಗಬೇಕೆಂದರೆ ಕಷ್ಟ ಎಂದು ಅವನು ಹೇಳ್ದ. ಆಗೋದಿಲ್ಲ ಅಂತ ಹೇಳಿ ಅರ್ಧ ಗಂಟೆ ಕೇಳ್ಕೊಂಡು ನಾನಿರೋ ಮನೆ ಕಡೆ ಕಾರ್ ತಿರುಗಿಸುವಂತೆ ಮಾಡಿದೆ. ನಾನು the great Sridhani ಅಲ್ವಾ, ನಾನೇನು ಅಂದ್ಕೊಂಡ್ರೆ ಅದು ಹೇಗಾದರೂ ಮಾಡಿ ತೀರಿಸ್ತೇನೆ. ಅಲ್ಲಿಗೆ ಹೋದ್ಮೇಲೆ ದೊಡ್ಡ ಸಮಸ್ಯೆಯೊಂದು ಬಂತು ನನಗೆ. ಮನೆ ಮಾಲೀಕಳು ನನ್ನ ಜೊತೆ ಅಗಸ್ತ್ಯನನ್ನು ನೋಡಿದ್ರೆ ಬಹಳ ರಂಪ ಮಾಡ್ತಾಳೆ. ಅಷ್ಟೊತ್ತಿಗಾಗಲೇ ರಾತ್ರಿಯಾಗಿತ್ತು. ಮೆಲ್ಲಗೆ ಬೆಕ್ಕಿನಂತೆ ಅವನ ಕೈ ಹಿಡಿದು ಮಹಡಿ ಮೇಲೆ ಎಳೆದುಕೊಂಡು ಹೋದೆ. ನನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಗೊತ್ತಿಲ್ಲದೆ ಅವನು ಸಹಜವಾಗಿ ನನ್ನ ಹಿಂದೆ ಬಂದ. ಬಾಗಿಲು ತೆರೆದು ದೀಪ ಹಾಕಿದೆ. ಸ್ವಚ್ಛ ಮಾಡದ ಕಾರಣ ಎಲ್ಲೆಲ್ಲೂ ಜೇಡರ ಬಲೆ ಇತ್ತು. ನನ್ನ ಕಡೆ ಗಂಭೀರವಾಗಿ ನೋಡ್ದ. ಈಗ್ಯಾಕಷ್ಟು ಕೋಪದಿಂದ ನೋಡ್ತಿದೀಯಾ ಅಂತ ಗೊಂದಲದಿಂದ ಕೇಳಿದೆ.
ಆಫೀಸ್ಗೆ ಬರದೇ ಇದ್ದರೆ ಸ್ವಚ್ಛ ಮಾಡ್ಬೋದಿತ್ತಲ್ವಾ ಅಂತ ಗಂಭೀರವಾಗಿ ಕೇಳ್ದ. ಹಿಹಿಹಿ ಎಂದು ದಡ್ಡನಂತೆ ನಕ್ಕೆ. ಅದಕ್ಕಿಂತ ಬೇರೆ ಏನೂ ಮಾಡಲಾಗೋದಿಲ್ಲ. ರೂಮ್ನೆಲ್ಲ ಬಹಳ ಅಸಹ್ಯದಿಂದ ಮುಖ ಇಟ್ಟು ನೋಡ್ತಿದ್ದ. ತಕ್ಷಣ ಹಾಲ್ನಲ್ಲಿರುವ ಪುಟ್ಟ ಸೋಫಾವನ್ನು ಸ್ವಚ್ಛ ಮಾಡಿ, ನೀನು ಊಟ ಆರ್ಡರ್ ಮಾಡು, ಈ ಮಧ್ಯೆ ನಾನು ಮನೆ ಸ್ವಚ್ಛ ಮಾಡ್ತೀನಿ ಅಂತ ಹೇಳಿದೆ. ನೀನು ಸ್ವಚ್ಛ ಮಾಡಿದ್ರೆ ಸಾಕೆ ಅನ್ನೋ ರೀತಿಯಲ್ಲಿ ಅವನ ಮುಖಭಾವಗಳು ಇದ್ವು. ಬಹಳ ಬದಲಾಯಿಸ್ಬಿಟ್ಟೆ ನೀನು ನನ್ನನ್ನು. ಕೋಪದಿಂದ ನೋಡುತ್ತಾ ನನ್ನ ಜೊತೆ ಸ್ವಚ್ಛ ಮಾಡಲು ಶುರು ಮಾಡ್ದ. ನೀನೊಬ್ಬ ಉತ್ತಮ ಗಂಡ ಆಗ್ತೀಯ, ನಿನ್ನ ಕೈ ಚೆನ್ನಾಗಿಲ್ಲ ಅಲ್ವಾ ಅಂತ ಏನು ಬೇಡ ಎಂದು ನನ್ನ ಕೆನ್ನೆಯ ಒಳಗೆ ಕೈ ಇಟ್ಟು ಅವನನ್ನೇ ಅಚ್ಚರಿಯಿಂದ ನೋಡ್ತಾ ಹೇಳಿದೆ. ಅಷ್ಟು ಸೀನೆಲ್ಲ ಇಲ್ಲ, ಸ್ವಚ್ಛ ಮಾಡೋದಕ್ಕಿಬ್ಬರು ಜನರು ಬರ್ತಾರೆ, ನೀಟಾಗಿ ಮಾಡಿಸು ಅಂತ ಮಲಗೋ ಕೋಣೆ ಕಡೆ ನಡೆದ. ಯಾರಿಗೋ ಕಾಲ್ ಮಾಡಿ ಬೇಗ ಬನ್ನಿ ಅಂತ ಹೇಳ್ದ. ಎಲ್ಲವೂ ದುಡ್ಡಿನ ಮಹಿಮೆ ಎಂದು ನಿಟ್ಟುಸಿರು ಬಿಟ್ಟೆ ನಾನು. ಹಾಸಿಗೆ ಕವರ್ ಬದಲಾಯಿಸಿದೆ. ಹಾಸಿಗೆ ಮೇಲೆ ಬೆನ್ನಿಗೆ ಒರಗಿ ಕಣ್ಣು ಮುಚ್ಕೊಂಡ. ಕೈ ನೋವು ಕೊಡ್ತಿರ್ಬೋದು, ಅವನ ಹುಬ್ಬುಗಳು ಒಟ್ಟಾಗಿದ್ವು. ಅವನ ತಲೆಯ ಹತ್ತಿರ ಕುಳಿತುಕೊಂಡು ಕೂದಲಲ್ಲಿ ಕೈಯಿಟ್ಟು ನೇವರಿಸುತ್ತಾ ಇದ್ದರೆ ಅವನ ಹುಬ್ಬುಗಳು ದೂರವಾದವು. ನನ್ನ ತೊಡೆಯ ಮೇಲೆ ತಲೆ ಇಟ್ಕೊಂಡು ಕಣ್ಣು ಮುಚ್ಕೊಂಡ. ಮೆಲ್ಲಗೆ ನಿದ್ದೆಗೆ ಜಾರ್ದ. ದಿಂಬಿನ ಮೇಲೆ ಅವನ ತಲೆಯನ್ನು ಇಟ್ಟು ಅಲ್ಲಿಂದ ಹೊರಗೆ ಬಂದೆ. ಮತ್ತೆ 10 ನಿಮಿಷಗಳಲ್ಲಿ ಇಬ್ಬರು ಬಂದರು. ಬೇಗ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿಸ್ದೆ. ಒಬ್ಬಳೇ ಇದ್ದು ಅಷ್ಟು ಮಾತ್ರ ಅಡುಗೆ ಮಾಡಲು ಕಲಿತಿದ್ದ ನಾನು ಅವನಿಗಾಗಿ ಕಾಫಿ ಮಾಡಬೇಕು ಅಂತ ಶುರು ಮಾಡಿದೆ. ಬೇಗ ಬೇಗ ಒಂದು ಗಂಟೆಯಲ್ಲಿ ಎಲ್ಲವನ್ನ ಸ್ವಚ್ಛ ಮಾಡಿ ಅವರು ಹೋಗ್ಬಿಟ್ರು. ಫ್ರೆಶ್ ಆಗಿ ಕಾಫಿ ಮಾಡಿಕೊಂಡು ಕಾಫಿ ತೆಗೆದುಕೊಂಡು ರೂಮ್ ಒಳಗೆ ಹೋದರೆ ಇನ್ನೂ ನಿದ್ದೆ ಮಾಡ್ತಿದ್ದ. ಎಬ್ಬಿಸ್ಬೇಕು ಅಂತ ಅನ್ನಿಸ್ಲಿಲ್ಲ. ಆ ಕಾಫಿಯನ್ನು ನಾನೇ ಕುಡಿದ್ಬಿಟ್ಟೆ. ಕಾಫಿ ಕಪ್ ಪಕ್ಕದಲ್ಲಿಟ್ಟು ಹಾಸಿಗೆ ಮೇಲೆ ಮಲಗಿದೆ. ನಿದ್ದೆಯಲ್ಲಿ ಎಷ್ಟು ಮುದ್ದಾಗಿದ್ದಾನೆ, ಎದ್ರೆ ಮಾತ್ರ ಸ್ಯಾಡಿಸ್ಟ್ ಆಗಿಬಿಡ್ತಾನೆ. ನನ್ನ ರಾವಣ ಎಷ್ಟು ಒಳ್ಳೆಯವನು ಅಲ್ವಾ, ಕೋಪ ಮಾತ್ರ ಮೂಗಿನ ಮೇಲೆ ಇರುತ್ತೆ. ಅವನ ಮೂಗಿನ ಮೇಲೆ ಬೆರಳಿಟ್ಟು ಉಜ್ಜುತ್ತಾ ಇದ್ದೆ. ಸೆನೋರಿಟಾ ಎಂದು ಮೆಲ್ಲಗೆ ಇನ್ನೊಂದು ಕಡೆ ತಿರುಗಿದ. ಒಂದು ಭುಜಕ್ಕೆ ಗುಂಡೇಟು ಆಗಿರೋದ್ರಿಂದ ಒಂದು ಕಡೆ ಮಾತ್ರ ಮಲಗಲು ಆಗ್ತಿತ್ತು. ನನ್ನ ಸೊಂಟದ ಸುತ್ತಲೂ ಕೈ ಹಾಕಿ ಹತ್ತಿರ ಬಂದು ಮಲಗ್ದ. ಅವನ ಕೈ ಮೆಲ್ಲಗೆ ನನ್ನ ಟೀ ಶರ್ಟ್ ದಾಟಿ ಸೊಂಟದ ಮೇಲೆ ಬರ್ತಿರುವಾಗ ಅವನ ಕೈ ಮೇಲೆ ಒಂದು ಏಟು ಹಾಕಿದೆ ಗಟ್ಟಿಯಾಗಿ. ಆಗಲೂ ಬಿಡದೆ ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡ ರಾಕ್ಷಸ. ಮಾಡಿದ ಸಾಕು, ಮರ್ಯಾದೆಯಿಂದ ಎದ್ದೇಳಿ ಮಾಸ್ಟರ್ ಎಂದು ಸ್ವಲ್ಪ ಕೋಪ ತೋರಿಸ್ತಾ ಹೇಳಿದೆ. ಹೀಗೆ ಚೆನ್ನಾಗಿದೆ ಅಂತ ನನ್ನ ಸೊಂಟಕ್ಕೆ ಮುಖ ಉಜ್ಜುತ್ತಾ ಹೇಳ್ದ.
ನಾನು ಒಂದು ರೀತಿಯಾಗಿ ಅವನನ್ನು ಬಿಡಿಸಿಕೊಳ್ಳಲು ಎಲ್ಲ ರೀತಿಯ ಪ್ರಯತ್ನ ಮಾಡಿದೆ. ನಾನು ಆ ಕಡೆ ಈ ಕಡೆ ಕದಲೋದ್ರಿಂದ ಅವನ ಕೈಗೆ ನೋವಾಗಿರ್ಬೋದು. ಮೆಲ್ಲಗೆ ದೂರ ಸರಿದ. ಕಾಫಿ ತರಲಾ ಅಂತ ಅವನ ಹಣೆ ಮೇಲೆ ಮುತ್ತಿಟ್ಟು ಕೇಳಿದೆ. ಹ್ಞೂ ಎಂದು ಹೇಳ್ತಾ ಎದ್ದು ಕುಳಿತ. ಕಾಫಿ ಕುಡಿದು ಬಂದೆ ಅಲ್ವಾ, ಏನೂ ತೊಂದರೆ ಆಗೋದಿಲ್ಲ ಅಲ್ವಾ ಅಂತ ಕಣ್ಣು ಹೊಡೆದ. ಕೋಪದಿಂದ ಅವನ ಕಡೆ ನೋಡಿದೆ. ನಾನೇ ಮಾಡ್ಕೊಳ್ತೀನಿ ಎಂದು ಅವನು ಹಾಸಿಗೆ ಮೇಲೆ ಇಳಿದ. ಓವರ್ ಆ್ಯಕ್ಷನ್ ಮಾಡಬೇಡಿ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ ಅವರೇ ಅಂತ ವ್ಯಂಗ್ಯವಾಗಿ ಹೇಳಿ ಅಲ್ಲಿಂದ ಅಡುಗೆ ಮನೆಗೆ ಹೋಗಿ 10 ನಿಮಿಷಗಳಲ್ಲಿ ಕಾಫಿ ತಂದೆ. ಆ ಕಾಫಿಗೆ 20 ಅಂಕಗಳನ್ನು ಮಾತ್ರ ಕೊಡ್ತಾನಂತೆ. ಕನಿಷ್ಠ ಪಾಸ್ ಅಂಕಗಳನ್ನು ಕೂಡ ಕೊಡದ ಅವನನ್ನು ನೋಡಿದರೆ ನನಗೆ ಕೋಪ ಬಂತು. ಮುಂದಿನ ಬಾರಿ ಒಳ್ಳೆಯದಾಗಲಿ ಮಿಸಸ್ ಅಗಸ್ತ್ಯ ಎಂದು ಸಣ್ಣ ನಗುವಿನೊಂದಿಗೆ ಹೇಳಿದ. ಆ ಕ್ಷಣಗಳಿಗಾಗಿ ನಾನು ಎಷ್ಟು ಪ್ರೀತಿಯಿಂದ ಕಾಯ್ತಿದ್ದೆ ಅಂತ ನನಗೆ ಗೊತ್ತಿತ್ತು. ಸಣ್ಣದಾಗಿ ನಕ್ಕೆ ಅವನ ಮಾತುಗಳಿಗೆ. ನಾನು ಫ್ರೆಶ್ ಆಗಲು ಡ್ರೆಸ್ ಬೇಕು ಎಂದು ಹೇಳ್ದ. ನನ್ನ ವಸ್ತುಗಳ ಜೊತೆ ನಿನ್ನ ಬಟ್ಟೆಗಳು ಕೂಡ ಇವೆ ಎಂದು ನಗ್ತಾ ಹೇಳಿದೆ. ಬದುಕಿಸ್ದೆ ಇಲ್ದಿದ್ರೆ ಮನೆಗೆ ಹೋಗ್ತಿದ್ದೆ ಅಂತ ಹೇಳ್ದ. ಒಂದಿನ ಸ್ನಾನ ಮಾಡದಿದ್ದರೆ ಏನು ಕಷ್ಟ ಆಗೋದಿಲ್ಲ, ಹೈದರಾಬಾದ್ ನಗರಕ್ಕೆ ಬರಗಾಲ ಬರೋದಿಲ್ಲ ಅಂತ ತಲೆ ಕೆಟ್ಟ ಹಾಗೆ ಮಾತನಾಡಿದೆ. ಛೀ ಎಂದು ನನ್ನ ಮಾತಿಗೆ ಹೇಳ್ದ. ಯಾಕಷ್ಟು ಬೇಜಾರು ನಿಮಗೆ? ಆದರೂ ನಾನೇನು ಮರ್ತಿಲ್ಲ. ರಾಕ್ಷಸ, ನನ್ನ ಕೈ ಸಂಜೆವರೆಗೆ ಕೆಲಸ ಮಾಡಿಸ್ತಿದ್ದೆ, ಆಗ ಮನೆಗೆ ಬಂದು ಸ್ನಾನ ಮಾಡದೆ ಮಲಗ್ತಿದ್ದೆ ಅಂತ ಹೇಳಿದೆ. ಛೀ ಬ್ಯಾಡ್ ಗರ್ಲ್ ಎಂದು ವಿಚಿತ್ರವಾಗಿ ನೋಡ್ತಾ ಹೇಳ್ದ. ಓಯ್, ಸ್ನಾನ ಮಾಡದಿದ್ರೆ ಬ್ಯಾಡ್ ಗರ್ಲಾ ಎಂದು ಮುಖ ಸಿಂಡರಿಸಿಕೊಂಡು ಕೇಳಿದೆ. ಕತೆ ಮುಂದುವರಿಯುತ್ತೆ. Thank you so much for watching.